ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತಾರು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಗ ಅಮರ ಲೋಕ ಸ್ಥಾಪನೆ ಮಾಡಲು ನಿಮಿತ್ತರಾಗಿದ್ದೀರಾ. ಅಲ್ಲಿ ಯಾವುದೇ ದುಃಖ ಇರುವುದಿಲ್ಲ, ಪಾಪ ಆಗುವುದಿಲ್ಲ. ಅದಿರುವುದೇ ನಿರ್ವಿಕಾರಿ ಪ್ರಪಂಚ. ಪ್ರಶ್ನೆ: ಈಶ್ವರೀಯ ಪರಿವಾರದ ವಂಡರ್ಫುಲ್ ಪ್ಲ್ಯಾನ್ ಯಾವುದಾಗಿದೆ? ಉತ್ತರ: ಗಾಡ್ಲಿ ಫ್ಯಾಮಿಲಿಯ ಪ್ಲ್ಯಾನ್ ಆಗಿದೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡುವುದು. ಈಶ್ವರೀಯ ಪರಿವಾರದ ಪ್ಲ್ಯಾನ್ ಆಗಿದೆ ಫ್ಯಾಮಿಲಿ ಪರಿವಾರದ ಪ್ಲ್ಯಾನ್ ಮಾಡುವುದು. ಒಂದು ಸತ್ಯ ಧರ್ಮದ ಸ್ಥಾಪನೆ ಮಾಡಿ ಅನೇಕ ಧರ್ಮಗಳ ವಿನಾಶ ಮಾಡುವುದು. ಮನುಷ್ಯರು ಬರ್ತ್ ಕಂಟ್ರೋಲ್ ಮಾಡಲು ಪ್ಲ್ಯಾನ್ ಮಾಡುತ್ತಾರೆ, ಅನೇಕ ರೀತಿಯ ಪ್ಲ್ಯಾನ್ಸ್ ಮಾಡುತ್ತಾರೆ. ಬಾಬಾ ಹೇಳುತ್ತಾರೆ, ಅವರ ಪ್ಲ್ಯಾನ್ಸು ನಡೆಯುವುದಿಲ್ಲ, ನಾನೇ ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದೇನೆ ಅಂದಾಗ ಬಾಕಿ ಎಲ್ಲ ಆತ್ಮರು ಮೇಲೆ ಮನೆಯಲ್ಲಿ ಹೊರಟು ಹೋಗುತ್ತಾರೆ. ಬಹಳ ಕಡಿಮೆ ಆತ್ಮರೇ ಇಲ್ಲಿರುತ್ತಾರೆ. ಅಂದರೆ ಸತ್ಯಯುಗದ ಸ್ಥಾಪನೆ ಏನು ಬಾಬಾ ಮಾಡುತ್ತಾರೆ, ಅಲ್ಲಿ ಬಹಳ ಕಡಿಮೆ ಆತ್ಮರೇ ಬರುತ್ತಾರೆ. ಇಷ್ಟೆಲ್ಲ ಆತ್ಮರಲ್ಲಿ ಇರುವುದಿಲ್ಲ. ಓಂ ಶಾಂತಿ. ಇದು ಮನೆಯೂ ಆಗಿದೆ, ವಿಶ್ವವಿದ್ಯಾಲಯವೂ ಆಗಿದೆ, ಇನ್ಸ್ಟಿಟ್ಯೂಷನ್ ಸಂಸ್ಥೆಯೂ ಸಹ ಆಗಿದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಿ ಶಿವ ತಂದೆ ನಮ್ಮ ಬಾಬಾ ಆಗಿದ್ದಾರೆ, ತಂದೆಯಾಗಿದ್ದಾರೆ. ಆತ್ಮರೆಲ್ಲರೂ ಸಾಲಿಗ್ರಾಮಗಳಾಗಿದ್ದೇವೆ. ಸಾಲಿಗ್ರಾಮಗಳಿಗೆ ಶರೀರ ಇದೆ. ಶರೀರ ಹೇಳೋದಿಲ್ಲ ನನ್ನ ಆತ್ಮ ಅಂತ. ಆತ್ಮ ಹೇಳುತ್ತೆ ನನ್ನ ಶರೀರ ಎಂದು. ಆತ್ಮ ಅವಿನಾಶಿ, ಶರೀರ ವಿನಾಶಿ. ಈಗ ತಾವು ತಮ್ಮನ್ನು ಆತ್ಮ ಎಂದು ತಿಳಿದುಕೊಂಡಿದ್ದೀರಾ. ನಮ್ಮ ಬಾಬಾ ಶಿವ ಆಗಿದ್ದಾರೆ, ಅವರು ಸುಪ್ರೀಂ ಫಾದರ್ ಆಗಿದ್ದಾರೆ. ಆತ್ಮ ತಿಳಿದುಕೊಂಡಿದೆ ಅವರು ನಮ್ಮ ಸುಪ್ರೀಂ ಬಾಬಾರವರು ಆಗಿದ್ದಾರೆ. ಸುಪ್ರೀಂ ಟೀಚರ್, ಸುಪ್ರೀಂ ಗುರು, ಪರಮ ತಂದೆ, ಪರಮ ಶಿಕ್ಷಕ, ಪರಮ ಸದ್ಗುರುವಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿಯೂ ಸಹ ತಂದೆಯನ್ನು ಕರೆಯುತ್ತಾರೆ, ಓ ಗಾಡ್ ಫಾದರ್ ಬನ್ನಿ ಎಂದು. ಸಾಯುವ ಸಮಯದಲ್ಲಿಯೂ ಹೇಳುತ್ತಾರೆ, ಏ ಭಗವಂತ, ಏ ಈಶ್ವರ ಕರೀತಾರೆ ಅಲ್ವಾ? ಆದರೆ ಯಾರ ಬುದ್ಧಿಯಲ್ಲಿಯೂ ಯಥಾರ್ಥವಾಗಿ ಕುಳಿತುಕೊಳ್ಳುವುದಿಲ್ಲ. ತಂದೆಯಂತೂ ಎಲ್ಲ ಆತ್ಮರಿಗೆ ಒಬ್ಬರಾಗಿದ್ದಾರೆ. ಮತ್ತೆ ಹೇಳಲಾಗುವುದು ಏ ಪತಿತ ಪಾವನ ಎಂದು. ಅಂದಾಗ ಗುರುನೂ ಆಗ್ಬಿಟ್ರು ಅಲ್ವಾ? ಹೇಳ್ತಾರೆ, ದುಃಖದಿಂದ ನಮ್ಮನ್ನು ಮುಕ್ತ ಮಾಡಿ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗಿ ಎಂದು. ಅಂದಾಗ ತಂದೆಯೂ ಆದರು, ಪತಿತ ಪಾವನ ಸದ್ಗುರುವೂ ಆದರು. ನಂತರ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ, ಮನುಷ್ಯರು ಎಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ಪಡೆಯುತ್ತಾರೆ, ಈ ಬೇಹದ್ದಿನ ಭೂಗೋಳ ಚರಿತ್ರೆಯನ್ನು ತಂದೆ ತಿಳಿಸುತ್ತಾರೆ.
ಆದ್ದರಿಂದ ಸುಪ್ರೀಂ ಟೀಚರು ಆದರು. ಅಜ್ಞಾನ ಕಾಲದಲ್ಲಿ ತಂದೆ ಬೇರೆ, ಶಿಕ್ಷಕ ಬೇರೆ, ಗುರು ಬೇರೆ ಇರುತ್ತಾರೆ. ಇಲ್ಲಿ ಬೇಹದ್ದಿನ ತಂದೆ, ಶಿಕ್ಷಕ, ಗುರು ಒಬ್ಬರೇ ಆಗಿದ್ದಾರೆ. ಎಷ್ಟು ಅಂತರವಾಗಿದೆ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ಮಕ್ಕಳಿಗೆ ಕೊಡುತ್ತಾರೆ. ಅವರು ಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ. ವಿದ್ಯಾಭ್ಯಾಸವೂ ಹದ್ದಿನದಾಗಿರುತ್ತೆ. ವಿಶ್ವದ ಭೂಗೋಳ ಚರಿತ್ರೆಯನ್ನು ಯಾರೂ ತಿಳಿದುಕೊಂಡಿಲ್ಲ, ಅದು ಯಾರಿಗೂ ಗೊತ್ತಿಲ್ಲ. ಲಕ್ಷ್ಮೀನಾರಾಯಣ ಹೇಗೆ ರಾಜ್ಯವನ್ನು ಪಡೆದರು ಎಂಬುದು ಗೊತ್ತಿಲ್ಲ. ಎಷ್ಟು ಸಮಯ ಅವರು ರಾಜ್ಯ ಮಾಡಿದ್ರು, ಮತ್ತು ತ್ರೇತಾದ ರಾಮ ಸೀತೆಯರ ರಾಜ್ಯ ಎಷ್ಟು ಸಮಯ ನಡೆಯುತ್ತೆ ಏನೂ ಗೊತ್ತಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬೇಹದ್ದಿನ ತಂದೆ ಬಂದಿದ್ದಾರೆ ನಮಗೆ ಓದಿಸಲು, ಮತ್ತು ಬಾಬಾ ಸದ್ಗತಿಯ ಮಾರ್ಗವನ್ನು ತೋರಿಸುತ್ತಾರೆ. ತಾವು ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತಾ ಪಡೆಯುತ್ತಾ ಪತಿತರಾಗಿದ್ದೀರಾ, ಈಗ ಪಾವನರಾಗಬೇಕು. ಇದಾಗಿದೆ ತಮೋ ಪ್ರಧಾನ ಪ್ರಪಂಚ. ಸತೋ ರಜೋ ತಮೋನಲ್ಲಿ ಪ್ರತಿಯೊಂದು ವಸ್ತುವು ಬರುತ್ತದೆ. ಇದು ಏನು ಸೃಷ್ಟಿ ಇದೆ, ಅದರ ಆಯುಷ್ಯು ಹೊಸದರಿಂದ ಹಳೆಯದು, ಹಳೆಯದರಿಂದ ಮತ್ತೆ ಹೊಸದಾಗುತ್ತದೆ. ಇದೆಲ್ಲವನ್ನು ತಾವು ತಿಳಿದುಕೊಂಡಿದ್ದೀರಾ. ಸತ್ಯಯುಗದಲ್ಲಿ ಭಾರತವೇ ಇತ್ತು, ಅದರಲ್ಲಿ ದೇವಿ ದೇವತೆಗಳ ರಾಜ್ಯವಿತ್ತು. ದೇವಿ ದೇವತೆಗಳ ರಾಜ್ಯ ಇತ್ತಲ್ವ, ಒಳ್ಳೆಯದು. ನಂತರ ಏನಾಯಿತು? ಅವರು ಪುನರ್ಜನ್ಮವನ್ನು ತೆಗೆದುಕೊಂಡರು. ಸತೋ ಪ್ರಧಾನರಿಂದ ಸತೋ, ಸತೋ ಇಂದ ರಜೋ ಮತ್ತು ತಮೋನಲ್ಲಿ ಬಂದರು. ಇಷ್ಟಿಷ್ಟು ಜನ್ಮಗಳು ಅಂತ ಹೇಳಲಾಗತ್ತೆ. ಭಾರತದಲ್ಲಿ ಐದು ಸಾವಿರ ವರ್ಷಗಳ ಮೊದಲು ಯಾವಾಗ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು, ಆಗ ಅಲ್ಲಿ ಮನುಷ್ಯರ ಆಯುಷ್ಯು ಆವರೇಜ್ ನೂರ ಇಪ್ಪತ್ತೈದು ವರ್ಷದಿಂದ ನೂರ ಐವತ್ತು ವರ್ಷದವರೆಗೆ ಇರುವುದು. ಅದಕ್ಕೆ ಅಮರ ಲೋಕ ಎಂದು ಹೇಳಲಾಗುವುದು. ಅಕಾಲ ಮೃತ್ಯು ಎಂದಿಗೂ ಆಗುವುದಿಲ್ಲ. ಇದಾಗಿದೆ ಮೃತ್ಯುಲೋಕ. ಅಮರ ಲೋಕದಲ್ಲಿ ಮನುಷ್ಯರು ಅಮರರಾಗಿ ಇರುತ್ತಾರೆ, ಆಯುಷ್ಯು ಜಾಸ್ತಿ ಇರುವುದು. ಸತ್ಯಯುಗದಲ್ಲಿ ಪವಿತ್ರ ಗೃಹಸ್ಥ ಆಶ್ರಮವಿತ್ತು, ನಿರ್ವಿಕಾರಿ ಪ್ರಪಂಚ ಎಂದು ಹೇಳಲಾಗುವುದು. ಈಗ ವಿಕಾರಿ ಪ್ರಪಂಚವಾಗಿದೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಶಿವ ತಂದೆಗೆ ಸಂತಾನರಾಗಿದ್ದೇವೆ. ಆಸ್ತಿ ಶಿವ ತಂದೆಯಿಂದಲೇ ಸಿಗುವುದು. ಶಿವಬಾಬಾ ತಾತ ಆಗಿದ್ದಾರೆ, ಬ್ರಹ್ಮಬಾಬಾ ತಂದೆಯಾಗಿದ್ದಾರೆ. ಆಸ್ತಿ ತಾತನದೇ ಸಿಗುವುದು. ತಾತನ ಆಸ್ತಿಯ ಮೇಲೆ ಎಲ್ಲರ ಅಧಿಕಾರವಿರುವುದು. ಬ್ರಹ್ಮರವರಿಗೆ ಹೇಳಲಾಗುವುದು ಪ್ರಜಾಪಿತ, ಆಡಮ್ ಮತ್ತು ಈವೆಂದು, ಆದಮ್ ಬೀಬಿ. ಅವರಾಗಿದ್ದರೆ ಶಿವಬಾಬಾ ನಿರಾಕಾರಿ ಗಾಡ್ ಫಾದರ್. ಇವರಂತೂ ಪ್ರಜಾಪಿತ ಆದರೂ ಸಾಕಾರಿ ಫಾದರ್. ಇವರಿಗೆ ತಮ್ಮ ಶರೀರವಿದೆ, ಶಿವತಂದೆಗೆ ತಮ್ಮ ಶರೀರವಿಲ್ಲ. ಅಂದಾಗ ತಮಗೆ ಆಸ್ತಿ ಸಿಗತ್ತೆ ಶಿವತಂದೆಯಿಂದ ಬ್ರಹ್ಮರವರ ಮೂಲಕ.
ತಾತನ ಆಸ್ತಿ ಸಿಗತ್ತೆ ತಂದೆಯ ಮೂಲಕ ಅಲ್ವಾ? ಶಿವ ತಂದೆಯಿಂದ ಬ್ರಹ್ಮರವರ ಮೂಲಕ ತಾವು ಪುನಃ ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೀರಾ. ಮನುಷ್ಯರಿಂದ ದೇವತೆಗಳು ಯುದ್ಧವೇ ಇಲ್ಲದೆ ಆಗುತ್ತಾರೆ. ಮಾಡುವವರು ಯಾರು? ಭಗವಂತ. ಮಹಿಮೆ ಮಾಡ್ತಾರಲ್ವ, ಗ್ರಂಥದಲ್ಲಿ ತುಂಬ ಮಹಿಮೆ ಇದೆ. ಹೀಗೆ ಬಾಬಾ ಹೇಳುತ್ತಾರೆ, ತಂದೆಯನ್ನು ನೆನಪು ಮಾಡಿದಾಗ ರಾಜ್ಯಭಾಗ್ಯ ನಿಮ್ಮದಾಗುವುದು. ಗುರುನಾನಕ್ಕು ಹೇಳ್ತಾರೆ, ಸಾಹೇಬನನ್ನು ಜಪಿಸಿದಾಗ ಸುಖ ಸಿಗುವುದೆಂದು. ಆ ನಿರಾಕಾರ, ಆ ಕಾಲಮೂರ್ತಿ ತಂದೆಯ ಮಹಿಮೆಯನ್ನು ಗಾಯನ ಮಾಡಲಾಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಸುಖ ಸಿಗುವುದು. ಈಗ ತಂದೆಯನ್ನೇ ನೆನಪು ಮಾಡಬೇಕು. ಯುದ್ಧ ಪೂರ್ತಿಯಾಯಿತೆಂದರೆ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಒಂದೇ ಧರ್ಮವಿರುವುದು. ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಭಗವಾನುವಾಚ ಪತಿತ ಪಾವನ ಜ್ಞಾನಸಾಗರ ಎಂದು ಭಗವಂತನಿಗೆ ಹೇಳಲಾಗುವುದು. ಅವರೇ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಯಾವಾಗ ನಾವು ತಂದೆಗೆ ಮಕ್ಕಳಾಗಿದ್ದೇವೆ ಅಂದಾಗ ಅವಶ್ಯವಾಗಿ ನಾವು ಸುಖದಲ್ಲಿ ಇರಬೇಕು. ಭಾರತವಾಸಿಗಳು ಸತ್ಯಯುಗದಲ್ಲಿ ಇದ್ದರು, ಬಾಕಿ ಎಲ್ಲ ಆತ್ಮರು ಶಾಂತಿಧಾಮದಲ್ಲಿ ಇದ್ದರು. ಈಗಂತೂ ಎಲ್ಲ ಆತ್ಮರು ಇಲ್ಲಿ ಬರುತ್ತಿದ್ದಾರೆ. ನಂತರ ನಾವು ಹೋಗಿ ದೇವಿ ದೇವತೆಗಳಾಗುತ್ತೇವೆ, ಸ್ವರ್ಗದಲ್ಲಿ ಪಾತ್ರ ಅಭಿನಯಿಸುತ್ತೇವೆ. ಈ ಹಳೆಯ ಪ್ರಪಂಚ ದುಃಖಧಾಮವಾಗಿದೆ, ಹೊಸ ಪ್ರಪಂಚ ಸುಖಧಾಮವಾಗಿದೆ. ಹಳೆಯ ಮನೆ ಇತ್ತೆಂದರೆ ಅದರಲ್ಲಿ ಇಲಿ ಸರ್ಪ ಎಲ್ಲ ಇರುತ್ತೆ ಅಲ್ವಾ, ವಾಸ ಮಾಡುತ್ತೆ. ಈ ಪ್ರಪಂಚದಲ್ಲಿಯೂ ಕೂಡ ಹಾಗೇ ಇದೆ. ಈ ಕಲ್ಪದ ಆಯುಷು ಐದು ಸಾವಿರ ವರ್ಷಗಳಾಗಿದೆ. ಈಗ ಅಂತಿಮ. ಗಾಂಧೀಜಿಯು ಸಹ ಬಯಸುತ್ತಿದ್ದರು ಹೊಸ ಪ್ರಪಂಚ, ಹೊಸ ದೆಹಲಿ ಇರಬೇಕು, ರಾಮರಾಜ್ಯವಿರಬೇಕೆಂದು. ಆದರೆ ಇದಂತೂ ಬಾಬರವರ ಕೆಲಸವಾಗಿದೆ. ದೇವತೆಗಳ ರಾಜ್ಯಕ್ಕೆ ರಾಮರಾಜ್ಯ ಎಂದು ಹೇಳಲಾಗುವುದು. ಹೊಸ ಪ್ರಪಂಚದಲ್ಲಂತೂ ಅವಶ್ಯವಾಗಿ ಲಕ್ಷ್ಮೀನಾರಾಯಣರ ರಾಜ್ಯ ಇರುವುದು. ಮೊದಲಂತೂ ರಾಧಾಕೃಷ್ಣ ಇಬ್ಬರು ಬೇರೆ ಬೇರೆ ರಾಜಧಾನಿಯವರಾಗಿರ್ತಾರೆ. ನಂತರ ಅವರಿಗೆ ನಿಶ್ಚಿತಾರ್ಥವಾದ ಮೇಲೆ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಅವಶ್ಯವಾಗಿ ಈ ಸಮಯದಲ್ಲಿ ಅಂತಹ ಕರ್ಮ ಮಾಡಿದ್ದಾರೆ. ತಂದೆ ತಮಗೆ ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನು ಕುಳಿತು ತಿಳಿಸುತ್ತಾರೆ. ರಾವಣ ರಾಜ್ಯದಲ್ಲಿ ಮನುಷ್ಯರು ಏನೆಲ್ಲ ಕರ್ಮ ಮಾಡುತ್ತಾರೆ ಆ ಕರ್ಮ ವಿಕರ್ಮವೇ ಆಗುವುದು. ಸತ್ಯಯುಗದಲ್ಲಿ ಪ್ರತಿ ಕರ್ಮ ಅಕರ್ಮವಾಗುವುದು.
ಗೀತೆಯಲ್ಲಿಯೂ ಸಹ ಇದೆ, ಆದರೆ ಹೆಸರನ್ನು ಚೇಂಜ್ ಮಾಡಿದ್ದಾರೆ. ಇದು ತಪ್ಪಾಗಿದೆ. ಕೃಷ್ಣ ಜಯಂತಿಯಂತೂ ಸತ್ಯಯುಗದಲ್ಲಿ ಆಗತ್ತೆ. ಶಿವ ಆಗಿದ್ದಾರೆ ನಿರಾಕಾರ ಪರಮಪಿತ. ಶ್ರೀಕೃಷ್ಣ ಅಂತೂ ಸಾಕಾರದಲ್ಲಿರುತ್ತಾರೆ. ಮೊದಲು ಶಿವ ಜಯಂತಿಯಾಗುವುದು, ನಂತರ ಶ್ರೀಕೃಷ್ಣ ಜಯಂತಿ ಭಾರತದಲ್ಲಿಯೇ ಆಚರಣೆ ಮಾಡಲಾಗುವುದು. ಶಿವರಾತ್ರಿ ಎಂದು ಹೇಳಲಾಗುವುದು. ತಂದೆ ಬಂದು ಭಾರತದವರಿಗೆ ಸ್ವರ್ಗದ ರಾಜ್ಯವನ್ನು ಕೊಡುತ್ತಾರೆ. ಶಿವ ಜಯಂತಿಯ ನಂತರ ಕೃಷ್ಣ ಜಯಂತಿಯಾಗುವುದು. ಅದರ ಮಧ್ಯದಲ್ಲಿ ರಾಖಿ, ಏಕೆಂದರೆ ಪವಿತ್ರತೆ ಬೇಕು, ಹಳೆಯ ಪ್ರಪಂಚದ ವಿನಾಶವೂ ಆಗಬೇಕು. ನಂತರ ಯುದ್ಧವಾಗುವುದು, ಆಗ ಎಲ್ಲ ಸಮಾಪ್ತಿಯಾಗುವುದು. ನಂತರ ತಾವು ಬಂದು ಹೊಸ ಪ್ರಪಂಚದಲ್ಲಿ ರಾಜ್ಯ ಮಾಡುತ್ತೀರಾ. ತಾವು ಈ ಹಳೆಯ ಪ್ರಪಂಚ ಮೃತ್ಯುಲೋಕಕ್ಕಾಗಿ ಓದುತ್ತಿಲ್ಲ. ತಮ್ಮ ವಿದ್ಯಾಭ್ಯಾಸ ಹೊಸ ಪ್ರಪಂಚ ಅಮರ ಲೋಕಕ್ಕಾಗಿದೆ. ಈ ರೀತಿ ಯಾವ ಕಾಲೇಜು ಇರುವುದಿಲ್ಲ. ಈಗ ತಂದೆ ಹೇಳುತ್ತಾರೆ, ಈ ಮೃತ್ಯುಲೋಕದ ಅಂತ್ಯವಾಗಲಿದೆ, ಆದ್ದರಿಂದ ಬೇಗ ಓದಿ ಬುದ್ಧಿವಂತರಾಗಬೇಕು. ಅವರು ತಂದೆಯೂ ಆಗಿದ್ದಾರೆ, ಪತಿತ ಪಾವನ ಆಗಿದ್ದಾರೆ. ತಂದೆ ಓದಿಸುತ್ತಿದ್ದಾರೆ ಅಂದಾಗ ಇದು ಗಾಡ್ ಫಾದರ್ಲಿ ಯೂನಿವರ್ಸಿಟಿ ಆಗಿದೆ, ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ. ಭಗವಾನು ವಾಚ ಇದೆ ಅಲ್ವಾ? ಕೃಷ್ಣ ಅಂತೂ ಸತ್ಯಯುಗದ ರಾಜಕುಮಾರ ಆಗಿದ್ದಾರೆ. ಅವರು ಶಿವತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಭವಿಷ್ಯಕ್ಕಾಗಿ ಆಸ್ತಿ ಪಡೆಯುತ್ತಿದ್ದೀರಾ. ಎಷ್ಟೆಷ್ಟು ಓದುತ್ತೀರಾ ಅಷ್ಟು ಆಸ್ತಿ ಸಿಗುವುದು. ಓದಲಿಲ್ಲವೆಂದರೆ ಪದವಿ ಕಡಿಮೆಯಾಗುವುದು. ಎಲ್ಲಿಯೇ ಇರಿ, ಆದರೆ ಓದುತ್ತಾ ಇರಿ. ಮುರುಳಿಯಂತೂ ಹೊರದೇಶದಲ್ಲಿಯೂ ಸಹ ಸಿಗತ್ತೆ. ಬಾಬಾ ಪ್ರತಿನಿತ್ಯ ಎಚ್ಚರಿಕೆಯನ್ನು ಕೊಡುತ್ತಿರುತ್ತಾರೆ. ಮಕ್ಕಳೇ, ತಂದೆಯನ್ನು ನೆನಪು ಮಾಡಿ, ಇದರಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಆತ್ಮನಲ್ಲಿ ಏನು ತುಕ್ಕು ಹಿಡಿದಿದೆ ಅದು ಬಿಟ್ಟು ಹೋಗುವುದು. ಆತ್ಮ ಹಂಡ್ರೆಡ್ ಪರ್ಸೆಂಟ್ ಪವಿತ್ರವಾಗಬೇಕು. ಈಗಂತೂ ಅಪವಿತ್ರವಾಗಿದೆ. ಭಕ್ತಿಯಂತೂ ಮನುಷ್ಯರು ಬಹಳ ಮಾಡುತ್ತಾರೆ, ತೀರ್ಥಸ್ಥಾನಗಳಿಗೆ ಹೋಗುತ್ತಾರೆ, ಮೇಳಗಳಲ್ಲಿ ಲಕ್ಷಾಂತರ ಮನುಷ್ಯರು ಹೋಗುತ್ತಾರೆ. ಅದೆಲ್ಲ ಜನ್ಮ ಜನ್ಮಾಂತರದಿಂದ ನಡೆಯುತ್ತಾ ಬಂದಿದೆ. ಎಷ್ಟೆಲ್ಲ ಮಂದಿರಗಳನ್ನು ನಿರ್ಮಾಣ ಮಾಡುತ್ತಾರೆ, ಪರಿಶ್ರಮ ಪಡುತ್ತಾರೆ, ಮತ್ತೆಯೂ ಮೆಟ್ಟಿಲನ್ನು ಇಳಿಯುತ್ತಾ ಬರುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಮ್ಮ ಹತ್ತುವ ಕಲೆಯಿಂದ ಸುಖಧಾಮದಲ್ಲಿ ಹೋಗುತ್ತೇವೆ, ನಂತರ ನಾವು ಇಳಿಯಲೇಬೇಕು. ಅನಂತರ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತವೆ. ಹೊಸ ಮನೆಗೆ ಹತ್ತು ವರ್ಷ ಆಯಿತು ಅಂತ ಹೇಳಿದ್ರೆ ಆ ಒಂದು ಆಡಂಬರ ಏನಿರುತ್ತೆ ಅವಶ್ಯವಾಗಿ ಕಡಿಮೆ ಆಗತ್ತೆ. ತಾವು ಹೊಸ ಪ್ರಪಂಚ ಸತ್ಯಯುಗದಲ್ಲಿ ಇದ್ರಿ. ಸಾವಿರದ ಎರಡುನೂರ ಐವತ್ತು ವರ್ಷಗಳ ನಂತರ ರಾಮರಾಜ್ಯ ಪ್ರಾರಂಭವಾಗುವುದು. ಈಗಂತೂ ಬಿಲ್ಕುಲ್ ತಮೋ ಪ್ರಧಾನ. ಮನುಷ್ಯರೆಷ್ಟಾಗ್ಬಿಟ್ಟಿದ್ದಾರೆ ನೋಡಿ.
ಪ್ರಪಂಚ ಹಳೆಯದಾಗಿದೆ. ಅವರಂತೂ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ತಿರ್ತಾರೆ, ಎಷ್ಟು ತಬ್ಬಿಬ್ಬಾಗ್ತಿರ್ತಾರೆ. ನಾವು ಬರೀತೀವಿ ಇದು ಪರಮಾತ್ಮನ ಕಾರ್ಯ, ಪರಿವಾರ ಚಿಕ್ಕದು ಮಾಡುವಂಥದ್ದು ಭಗವಂತನ ಕಾರ್ಯ. ಸತ್ಯಯುಗದಲ್ಲಿ ಒಂಬತ್ತು ಹತ್ತು ಲಕ್ಷ ಮನುಷ್ಯರಷ್ಟೇ ಇರ್ತಾರೆ, ಬಾಕಿ ಎಲ್ಲರೂ ತಮ್ಮ ಮಧುರ ಮನೆಯಲ್ಲಿ ಹೊರಟು ಹೋಗುತ್ತಾರೆ. ಈ ಈಶ್ವರೀಯ ಪರಿವಾರದ ಪ್ಲ್ಯಾನಿಂಗ್ ಇದಾಗಿದೆ. ಒಂದು ಧರ್ಮದ ಸ್ಥಾಪನೆ, ಬಾಕಿ ಎಲ್ಲ ಧರ್ಮಗಳ ವಿನಾಶವಾಗುವುದು. ಇಲ್ಲಂತೂ ತಂದೆ ತನ್ನ ಕೆಲಸವನ್ನು ಮಾಡುತ್ತಿದ್ದಾರೆ. ಅವರಂತೂ ಈ ರೀತಿ ಹೇಳೋದಿಲ್ಲ, ವಿಕಾರದಲ್ಲಿ ಹೋಗಬೇಡಿ ಅಂತ ಹೇಳಿ. ಈ ಪ್ಲ್ಯಾನಿಂಗ್ ಅಂತೂ ಬೇಹದ್ದಿನ ತಂದೆಯ ಕೈಯಲ್ಲಿ ಇದೆ. ಬಾಬಾ ಹೇಳುತ್ತಾರೆ, ನಾನೇ ದುಃಖಧಾಮದಿಂದ ಸುಖಧಾಮವನ್ನು ತಯಾರು ಮಾಡಲು ಬಂದಿದ್ದೇನೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಾನು ಬರುತ್ತೇನೆ. ಕಲಿಯುಗದ ಅಂತ್ಯ ಸತ್ಯಯುಗದ ಆದಿಯಲ್ಲಿ. ಈಗ ಇದಾಗಿದೆ ಸಂಗಮ ಯುಗ. ಪತಿತ ಪ್ರಪಂಚದಿಂದ ಪಾವನ ಪ್ರಪಂಚ ತಯಾರಾಗಬೇಕು. ಹಳೆಯ ಪ್ರಪಂಚದ ವಿನಾಶ, ಹೊಸ ಪ್ರಪಂಚದ ಸ್ಥಾಪನೆ ಮಾಡುವುದು ತಂದೆಯ ಕೆಲಸವಾಗಿದೆ. ಸತ್ಯಯುಗದಲ್ಲಿ ಒಂದು ಧರ್ಮವಿರುವುದು. ಈ ಲಕ್ಷ್ಮೀನಾರಾಯಣ ವಿಶ್ವಕ್ಕೆ ಮಾಲೀಕರು, ಮಹಾರಾಜ ಮಹಾರಾಣಿಯಾಗಿದ್ದರು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಈ ಮಾಲೆ ಯಾರದು ತಯಾರಾಗಿದೆ? ಮೇಲೆ ಹೂವು ಶಿವ ತಂದೆ, ಅನಂತರ ಯುಗಲ್ಮಣಿಗಳು ಬ್ರಹ್ಮ ಸರಸ್ವತಿ. ಅವರಿಗೆ ಈ ಮಾಲೆ ವಿಶ್ವವನ್ನು ನರಕದಿಂದ ಸ್ವರ್ಗ, ಪತಿತರಿಂದ ಪಾವನ ಮಾಡುವಂತಹವರದು ಮಾಲೆಯಾಗಿದೆ. ಯಾರು ಸರ್ವಿಸ್ ಮಾಡಿ ಹೋಗುತ್ತಾರೆ ಅವರದೇ ನೆನಪಿರುವುದು ಅಂದಾಗ ತಂದೆ ತಿಳಿಸುತ್ತಾರೆ, ಇವರು ಸತ್ಯಯುಗದಲ್ಲಿ ಪವಿತ್ರವಾಗಿದ್ರಲ್ವ, ಪ್ರವೃತ್ತಿ ಮಾರ್ಗ ಪವಿತ್ರವಾಗಿತ್ತು, ಈಗಂತೂ ಪತಿತರಾಗಿದ್ದಾರೆ. ಗಾಯನವೂ ಇದೆ, ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನರನ್ನಾಗಿ ಮಾಡಿ. ಸತ್ಯಯುಗದಲ್ಲಿ ಆ ರೀತಿ ಕರೆಯುವುದಿಲ್ಲ. ಸುಖದಲ್ಲಿ ತಂದೆಯ ಸ್ಮರಣೆಯನ್ನು ಯಾರೂ ಮಾಡುವುದಿಲ್ಲ, ದುಃಖದಲ್ಲಿ ಎಲ್ಲರೂ ಸ್ಮರಣೆ ಮಾಡುತ್ತಾರೆ. ಬಾಬಾ ಲಿಬ್ರೇಟರ್ ಆಗಿದ್ದಾರೆ, ರೆಹಮ್ ದಿಲ್ ದಯಾಹೃದಯಿ, ಬ್ಲೀಸ್ಫುಲ್ ಆಗಿದ್ದಾರೆ. ಅವರು ಬಂದು ಎಲ್ಲರಿಗೂ ಮುಕ್ತಿ, ಜೀವನ್ ಮುಕ್ತಿಯನ್ನು ಕೊಡುತ್ತಾರೆ. ಕರೆಯುವುದು ಸಹ ಆ ತಂದೆಯನ್ನೇ, ಬನ್ನಿ ಮಧುರ ಮನೆಯಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗಿ ಎಂದು. ಈಗಂತೂ ಸುಖ ಇಲ್ಲ. ಇದಾಗಿದೆ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ. ಸತ್ಯಯುಗದಲ್ಲಿ ರಾಜ ರಾಣಿ ಪ್ರಜೆಗಳಿರುತ್ತಾರೆ. ತಂದೆ ತಿಳಿಸುತ್ತಾರೆ, ತಾವು ಹೇಗೆ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ? ಅಲ್ಲಿ ನಿಮ್ಮ ಬಳಿ ಅಪಾರವಾದ ಲೆಕ್ಕವಿಲ್ಲದಷ್ಟು ಧನ ಇರುವುದು. ಚಿನ್ನದ ಇಟ್ಟಿಗೆಗಳಿಂದ ಮನೆ ನಿರ್ಮಾಣ ಮಾಡಲಾಗುವುದು. ಮಷನ್ಸಿಂದ ಚಿನ್ನದ ಇಟ್ಟಿಗೆಗಳನ್ನು ತೆಗೆಯಲಾಗುವುದು. ಅನಂತರ ಅದರಲ್ಲಿಯೂ ಸಹ ವಜ್ರ ವೈಡೂರ್ಯಗಳನ್ನು ಲೇಪನ ಮಾಡಲಾಗುವುದು. ದ್ವಾಪರ ಯುಗದಲ್ಲಿಯೂ ನೋಡಿ ಎಷ್ಟು ವಜ್ರಗಳಿತ್ತು, ಅದೆಲ್ಲವನ್ನ ಲೂಟಿ ಮಾಡಿ ತಗೊಂಡು ಹೋದರು. ಈಗಂತೂ ಸ್ವಲ್ಪ ಚಿನ್ನನೂ ಸಹ ಕಾಣೋದಿಲ್ಲ.
ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಬಾಬಾ ಹೇಳುತ್ತಾರೆ, ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬರುತ್ತೇನೆ. ಹಳೆಯ ಪ್ರಪಂಚದ ವಿನಾಶಕ್ಕಾಗಿ ಈ ಆಟಮಿಕ್ಸ್ ಬಾಂಬ್ಸ್ ಎಲ್ಲ ತಯಾರಾಗಿದೆ. ಇದಾಗಿದೆ ಸೈನ್ಸ್. ಬುದ್ಧಿಯಿಂದ ಇನ್ ಅಂತಹ ವಸ್ತುಗಳನ್ನು ತಯಾರು ಮಾಡುತ್ತಾರೆ, ಅದರಿಂದ ತಮ್ಮ ಕುಲದ ವಿನಾಶವನ್ನೇ ಮಾಡುತ್ತಾರೆ. ಆ ಬಾಂಬ್ಸ್ ಅದೆಲ್ಲ ಇಟ್ಕೊಳ್ಳೋದಕ್ಕೋಸ್ಕರ ಮಾಡೋದಿಲ್ಲ ಅಲ್ವಾ? ರಿಹರ್ಸಲ್ ಅಂತೂ ಆಗುತ್ತಿರುತ್ತದೆ. ಎಲ್ಲಿಯವರೆಗೆ ರಾಜಧಾನಿ ಸ್ಥಾಪನೆ ಆಗುವುದಿಲ್ಲ ಅಲ್ಲಿಯವರೆಗೆ ಯುದ್ಧ ಆಗೋದಿಲ್ಲ. ತಯಾರಿಗಳಾಗುತ್ತಿರುತ್ತದೆ. ಅದರ ಜೊತೆ ನ್ಯಾಚುರಲ್ ಕೆಲಿಮಿಟೀಸ್, ಪ್ರಾಕೃತಿಕ ವಿಕೋಪಗಳು ಆಗುತ್ತವೆ. ಇಷ್ಟೊಂದು ಜನ ಸತ್ಯಯುಗದಲ್ಲಿ ಇರೋದಿಲ್ಲ. ಈಗ ತಾವು ಮಕ್ಕಳು ಈ ಹಳೆಯ ಪ್ರಪಂಚವನ್ನು ಮರೆಯಬೇಕು. ಬಾಕಿ ಮಧುರ ಮನೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ನೆನಪು ಮಾಡಬೇಕು. ಹೇಗೆ ಹೊಸ ಮನೆ ನಿರ್ಮಾಣ ಮಾಡಲಾಗತ್ತೆ, ಆಗ ಬುದ್ಧಿಯಲ್ಲಿ ಹೊಸ ಮನೆಯ ನೆನಪಿರುತ್ತೆ ಅಲ್ವಾ? ಈಗಲೂ ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ. ಬಾಬಾ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಆತ್ಮರೆಲ್ಲರೂ ಹೊರಟು ಹೋಗುತ್ತೇವೆ, ಬಾಕಿ ಶರೀರ ಇಲ್ಲಿಯೇ ಸಮಾಪ್ತಿಯಾಗುವುದು. ಆತ್ಮ ಪವಿತ್ರವಾಗುವುದು ತಂದೆಯ ನೆನಪಿನಿಂದ. ಅವಶ್ಯವಾಗಿ ಪವಿತ್ರರಾಗಬೇಕು. ದೇವತೆಗಳು ಪವಿತ್ರವಾಗಿರ್ತಾರಲ್ವ? ಅವರ ಮುಂದೆ ಎಂದಾದರೂ ಬೀಡಿ ತಂಬಾಕು ಇಡ್ತಾರ? ದೇವತೆಗಳ ಮುಂದೆ ಇಡೋದಿಲ್ಲ. ದೇವತೆಗಳು ವೈಷ್ಣವರು, ವಿಷ್ಣುಪುರಿ ಅಂತ ಹೇಳಲಾಗತ್ತೆ ದೇವತೆಗಳಿರುವ ಜಾಗಕ್ಕೆ. ಅವರಿರುವುದೇ ನಿರ್ವಿಕಾರಿಗಳು. ಆ ಪ್ರಪಂಚನೇ ನಿರ್ವಿಕಾರಿ ಪ್ರಪಂಚ. ಇದಾಗಿದೆ ವಿಕಾರಿ ಪ್ರಪಂಚ. ಈಗ ನಿರ್ವಿಕಾರಿ ಪ್ರಪಂಚದಲ್ಲಿ ಹೋಗಬೇಕು. ಬಾಕಿ ಸ್ವಲ್ಪ ಸಮಯವಿದೆ. ಇಲ್ಲಿ ಎಲ್ಲರೂ ಸ್ವಯಂ ತಿಳ್ಕೊಳ್ತಾರೆ ಅಟಮಿಕ್ ಬಾಂಬ್ಸಿಂದ ಎಲ್ಲ ವಿನಾಶವಾಗುತ್ತೆ ಎಂದು. ಯುದ್ಧವಂತೂ ಆಗಲೇಬೇಕು. ಹೇಳ್ತಾರೆ, ನಮಗೆ ಯಾರೋ ಪ್ರೇರಣೆ ಮಾಡ್ತಾ ಇದ್ದಾರೆ, ನಾವು ತಯಾರು ಮಾಡ್ತಿದ್ದೀವಿ ಎಂದು ತಿಳಿದುಕೊಂಡಿದ್ದಾರೆ, ತಮ್ಮ ಕುಲದ ವಿನಾಶವಾಗುತ್ತಿದೆ ಎಂದು. ಆದರೆ ತಯಾರು ಮಾಡದೇ ಇರಲು ಆಗುತ್ತಿಲ್ಲ. ಶಂಕರನ ಮೂಲಕ ವಿನಾಶ, ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಜ್ಞಾನ ಯಜ್ಞದಿಂದ ಈ ವಿನಾಶ ಜ್ವಾಲೆ ಪ್ರಜ್ವಲಿತವಾಗುವುದು. ಈಗ ತಾವು ಸ್ವರ್ಗಕ್ಕೆ ಮಾಲೀಕರಾಗಲು ಓದುತ್ತಿದ್ದೀರಾ. ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗಿ ಹೊಸದಾಗುವುದು. ಈ ಚಕ್ರ ಸುತ್ತುತ್ತಾ ಇರುವುದು. History must repeat. ಈ ಒಂದು ಚರಿತ್ರೆ ಅವಶ್ಯವಾಗಿ ಪುನರಾವರ್ತನೆ ಆಗುವುದು. ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಅನಂತರ ಚಂದ್ರವಂಶಿ ಕ್ಷತ್ರಿಯ ಧರ್ಮ, ಅದರ ನಂತರ ಇಸ್ಲಾಮಿ, ಬೌದ್ಧ, ಇವರೆಲ್ಲ ಬರ್ತಾರೆ. ಅವಶ್ಯವಾಗಿ ಮೊದಲ ನಂಬರ್ ಅವರೇ ಬರ್ತಾರಲ್ವಾ, ಬಾಕಿ ಎಲ್ಲ ವಿನಾಶವಾಗುವುದು. ತಾವು ಮಕ್ಕಳಿಗೆ ಯಾರು ಓದಿಸುತ್ತಿದ್ದಾರೆ? ಆ ನಿರಾಕಾರ ಶಿವ ತಂದೆ. ಅವರೇ ಶಿಕ್ಷಕ ಸದ್ಗುರುವಾಗಿದ್ದಾರೆ. ಬರುತ್ತಿದ್ದಂತೆಯೇ ತಂದೆ ವಿದ್ಯೆಯನ್ನು ಶುರು ಮಾಡುತ್ತಾರೆ. ಆದ್ದರಿಂದ ಬರೆಯಲಾಗಿದೆ ಶಿವ ಜಯಂತಿಯಿಂದ ಗೀತಾ ಜಯಂತಿ, ಗೀತಾ ಜಯಂತಿಯಿಂದ ಶ್ರೀಕೃಷ್ಣ ಜಯಂತಿ. ಶಿವ ತಂದೆ ಸತ್ಯಯುಗದ ಸ್ಥಾಪನೆ ಮಾಡುತ್ತಾರೆ. ಕೃಷ್ಣಪುರಿ ಎಂದು ಸತ್ಯಯುಗಕ್ಕೆ ಹೇಳಲಾಗುವುದು. ಈಗ ತಮಗೆ ಓದಿಸುವಂತಹವರು ಯಾವುದೇ ಸಾಧು ಸಂತ ಮನುಷ್ಯರು ಅಲ್ಲ. ಇವರಂತೂ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಬೇಹದ್ದಿನ ತಂದೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ತಮಗೆ ಆಸ್ತಿ ಕೊಡುತ್ತಾರೆ. ವಿನಾಶವಂತೂ ಆಗಲೇಬೇಕು. ಈ ಸಮಯಕ್ಕೋಸ್ಕರ ಹೇಳಲಾಗತ್ತೆ. ಕೆಲವ್ರದ್ದು ಮಣ್ಣಲ್ಲಿ ಮುಚ್ಚಿ ಹೋಗುತ್ತೆ, ಕೆಲವ್ರದ್ದು ನೀರು ಪಾಲಾಗತ್ತೆ, ಕೆಲವ್ರದ್ದು ರಾಜರು ತಿಂತಾರೆ, ಅಂದರೆ ಟ್ಯಾಕ್ಸ್ ರೂಪದಲ್ಲಿ ಗೌರ್ಮೆಂಟ್ಗೆ ಕಟ್ಟಬೇಕಾಗತ್ತೆ. ಇನ್ನು ಕೆಲವ್ರದ್ದು ಕಳ್ಳಕಾಕರರು ದೋಚ್ಕೊಂಡು ಹೋಗ್ತಾರೆ, ಬೆಂಕಿ ಬೀಳತ್ತೆ. ಈ ಯಜ್ಞದಲ್ಲಿ ಎಲ್ಲ ಸ್ವಾಹ ಆಗತ್ತೆ. ಯಾರು ಈಶ್ವರಿಯ ಕಾರ್ಯದಲ್ಲಿ ಸಫಲ ಮಾಡಿಕೊಳ್ತಾರೆ ಅವ್ರದ್ದಷ್ಟೇ ಸಫಲ ಆಗತ್ತೆ. ಅದಕ್ಕೆ ಒಂದಕ್ಕೆ ಪದಮದಷ್ಟು ರಿಟರ್ನ್ ಸಿಗತ್ತೆ. ಈಗ ಸ್ವಲ್ಪ ಸ್ವಲ್ಪ ಬೆಂಕಿ ಬೀಳ್ತಾ ಬೀಳುತ್ತೆ ಬಂದಾಗತ್ತೆ, ಬೀಳುತ್ತೆ ಬಂದಾಗತ್ತೆ. ಸ್ವಲ್ಪ ಟೈಮ್ ಇದೆ, ಒಂದ್ಸಲ ಹತ್ಕೊಳ್ತು ಅಂದರೆ ಮತ್ತೆ ನಿಲ್ಲೋದಿಲ್ಲ. ಎಲ್ಲರೂ ಪರಸ್ಪರದಲ್ಲಿ ಯುದ್ಧ ಮಾಡ್ತಾರೆ, ಬಿಡಿಸುವವರು ಯಾರೂ ಇರೋದಿಲ್ಲ. ರಕ್ತದ ನದಿಗಳರಿಯುತ್ತೆ, ಆನಂತರ ಹಾಲಿನ ನದಿಗಳು ಹರಿಯುತ್ತದೆ. ಇದಕ್ಕೆ ಹೇಳಲಾಗತ್ತೆ ಕೂನೆ ನಾಹೆ ಕೇಲ್ ಅಂತ ಹೇಳಿ. ತಾವು ಮಕ್ಕಳಿಗೆ ಸಾಕ್ಷಾತ್ಕಾರವೂ ಆಗುವುದು. ಈ ಕಣ್ಣುಗಳಿಂದ ಸ್ಥೂಲ ನೇತ್ರಗಳಿಂದಲೂ ಎಲ್ಲವನ್ನ ನೋಡುತ್ತೀರಾ. ವಿನಾಶಕ್ಕೆ ಮೊದಲು ತಂದೆಯನ್ನು ನೆನಪು ಮಾಡಬೇಕು. ಆಗ ತಮೋ ಪ್ರಧಾನದಿಂದ ಆತ್ಮ ಸತೋ ಪ್ರಧಾನವಾಗುವುದು. ತಂದೆ ಹೊಸ ಪ್ರಪಂಚ ಸ್ಥಾಪನೆ ಮಾಡಲು ತಮ್ಮನ್ನು ತಯಾರು ಮಾಡುತ್ತಿದ್ದಾರೆ. ರಾಜಧಾನಿ ಪೂರ್ತಿ ಸ್ಥಾಪನೆಯಾಗುವುದು, ಅನಂತರ ವಿನಾಶವಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ವಿಷ್ಣುಪುರಿಯಲ್ಲಿ ಹೋಗಲು ಸ್ವಯಂವನ್ನು ಯೋಗ್ಯ ಮಾಡಿಕೊಳ್ಳಬೇಕು, ಸಂಪೂರ್ಣ ಪಾವನರಾಗಬೇಕು. ಅಶುದ್ಧ ಆಹಾರ ಪಾನೀಯಗಳನ್ನು ತ್ಯಾಗ ಮಾಡಬೇಕು. ವಿನಾಶಕ್ಕಿಂತ ಮೊದಲು ತಮ್ಮ ಎಲ್ಲವನ್ನ ಈಶ್ವರಿಯ ಕಾರ್ಯದಲ್ಲಿ ಸಫಲ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಬೇಗ ಬೇಗ ಓದಿ ಬುದ್ಧಿವಂತರಾಗಬೇಕು. ಯಾವುದೇ ವಿಕರ್ಮ ಆಗಬಾರದು, ಇದರ ಗಮನವಿಟ್ಟುಕೊಳ್ಳಬೇಕು. ವರದಾನ, ದೂರುಗಳನ್ನು ನೆನಪಿನಲ್ಲಿ ಪರಿವರ್ತನೆ ಮಾಡುವಂತಹ ಸ್ವತಃ ಮತ್ತು ನಿರಂತರ ಯೋಗಿ ಆಗಿರಿ. ದೂರುಗಳನ್ನು ನೆನಪಿನಲ್ಲಿ ಪರಿವರ್ತನೆ ಮಾಡಿಕೊಳ್ಳುವಂತಹ ಸ್ವತಃ ಮತ್ತು ನಿರಂತರ ಯೋಗಿ ಆಗಿರಿ. ವರದಾನದ ವಿಶ್ಲೇಷಣೆ ಸಂಗಮಯುಗದ ವಿಶೇಷತೆಯಾಗಿದೆ. ಈಗೀಗ ಪುರುಷಾರ್ಥ, ಈಗೀಗ ಪ್ರತ್ಯಕ್ಷ ಫಲ. ಈಗೀಗ ಪುರುಷಾರ್ಥ ಮಾಡ್ತೀವಿ, ಈಗೀಗ ಪ್ರತ್ಯಕ್ಷ ಫಲ ಸಿಗತ್ತೆ. ಈಗ ಸ್ಮೃತಿ ಸ್ವರೂಪರು, ಈಗ ಪ್ರಾಪ್ತಿಯ ಅನುಭವ. ಭವಿಷ್ಯದ ಗ್ಯಾರಂಟಿಯಂತೂ ಇದ್ದೇ ಇದೆ. ಆದರೆ ಭವಿಷ್ಯಕ್ಕಿಂತ ಶ್ರೇಷ್ಠ ಭಾಗ್ಯ ಈಗಿನ ಸಮಯದ್ದು. ಈ ಭಾಗ್ಯದ ನಶೆಯಲ್ಲಿ ಇದ್ದಾಗ ಸ್ವತಃವಾಗಿ ನೆನಪಿರುವುದು. ತಂದೆಯ ನೆನಪು ಎಲ್ಲಿರತ್ತೆ ಅಲ್ಲಿ ದೂರು ಇರುವುದಿಲ್ಲ. ಏನು ಮಾಡೋದು, ಹೇಗೆ ಮಾಡೋದು, ಇದಾಗೋದಿಲ್ಲ, ಸ್ವಲ್ಪ ಸಹಯೋಗ ಕೊಡಿ, ಇದೆಲ್ಲ ದೂರುಗಳು. ಅಂದಾಗ ದೂರುಗಳನ್ನು ಬಿಟ್ಟು ಸ್ವತಃ ಯೋಗಿ, ನಿರಂತರ ಯೋಗಿ ಆಗಿರಿ. ಸ್ಲೋಗನ್: ಯಾರು ಸ್ವಯಂವನ್ನು ಅತಿಥಿ ಎಂದು ತಿಳಿದುಕೊಂಡು ನಡೆಯುತ್ತಾರೆ ಅವರೇ ಮಹಾನ್ ಸ್ಥಿತಿಯ ಅನುಭವ ಮಾಡುತ್ತಾರೆ. ಯಾರು ಸ್ವಯಂವನ್ನು ಅತಿಥಿ ಎಂದು ತಿಳಿದು ನಡೆಯುತ್ತಾರೆ ಅವರೇ ಮಹಾನ್ ಸ್ಥಿತಿಯ ಅನುಭವ ಮಾಡುತ್ತಾರೆ. ಅವ್ಯಕ್ತ ಇಶಾರೆ: ಏಕತೆ ಮತ್ತು ವಿಶ್ವಾಸದ ವಿಶೇಷತೆಯ ಮೂಲಕ ಸಫಲತಾ ಸಂಪನ್ನರಾಗಿರಿ. ಸಂಘಟನೆಯ ಬಲ, ಸ್ನೇಹದ ಬಲ, ಒಬ್ರಿಗೊಬ್ಬರು ಸಹಯೋಗ ಕೊಡುವ ಬಲ, ಸಹನಶೀಲತೆಯ ಬಲ ಜಮಾ ಮಾಡಿಕೊಳ್ಳಿ. ಆಗ ಮಾಯೆ ಎಂದಿಗೂ ಘರ್ಷಣೆ ಮಾಡುವುದಿಲ್ಲ. ನಂತರ ಜಯ ಜಯಕಾರದ ಡಂಗುರ ಬಾರಿಸಲಾಗುವುದು. ಯಾವಾಗ ಇಷ್ಟೆಲ್ಲರೂ ನೀವು ಅನೇಕರಿದ್ದರೂ ಒಬ್ಬರು ಆಗಿ ಕಾಣುತ್ತೀರಾ, ಒಂದೇ ಲಗನ್ನಿನಲ್ಲಿ ಮಗ್ನರಾಗಿರುತ್ತೀರಾ, ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗಿರುತ್ತೀರಾ, ಆಗ ಪ್ರತ್ಯಕ್ಷತೆಯ ಗುರುತು ಕಂಡುಬರುವುದು. ತಾವೆಲ್ಲರೂ ಇದೇ ಪ್ರತಿಜ್ಞೆ ಮಾಡಿದ್ದೀರಾ, ತಮ್ಮೆಲ್ಲರ ಪ್ರತಿಜ್ಞೆಯೇ ಆಗಿದೆ, ಪ್ರತ್ಯಕ್ಷತೆಯನ್ನು ಸಮೀಪ ತರುತ್ತೇವೆ. ಓಂ ಶಾಂತಿ.